ಮಹಾರಾಷ್ಟ್ರ ಮಳೆ ಹಿನ್ನೆಲೆ ಕೃಷ್ಣಾ ನದಿಯ ಆರ್ಭಟ. ಮೇವು ತರಲು ಹೋದ ರೈತ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ನಾಪತ್ತೆ. ಹಿನ್ನೀರು ಪ್ರದೇಶದ ಬಳಿ ರೈತನ ಸೈಕಲ್ ಮಾತ್ರ ಪತ್ತೆ. ನದಿಯಲ್ಲಿ ಮುಳುಗಿರುವ ಶಂಕೆ. ಆಲಗೂರು ಬಳಿ ಕೃಷ್ಣಾ ನದಿಯಲ್ಲಿ ಘಟನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರು ಸೇತಪ್ಪ ಆಡೋಳಿ ನಾಪತ್ತೆ. ಆಲಗೂರು ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ.
ಸಿದ್ದಪ್ಪ ಭೀಮಪ್ಪ ಅಡೋಳೆನವರು ನಿನ್ನೆ ಸಾಯಂಕಾಲ 4 ಗಂಟೆಗೆ ಇಲ್ಲಿ ಅದು ಗಡ್ಡೆ ಕಡೆ ಮೇವು ತರ್ಲಿಕ್ಕೆ ಹೋಗಿ ತಿರುಗಿ ಬರ್ಬೇಕಾದ್ರೆ ಮೇವು ಮಾತ್ರ ಸಿಕ್ಕಿದೆ. ಬಟ್ ಅವರು ನೀರ ಪ್ರವಾಹಕ್ಕೆ ಸಿಲುಕಿದಾರಂತ ಜನ ಹೇಳ್ತಾ ಇದ್ದಾರೆ. ಬಟ್ ಆ ಒಂದು ಅವರು ಒಂದು ಹೇಳಿರುವಂತ ಅದರ ಮೇಲೆ ಊಹಿಸಿ ನಾವು ಇಲ್ಲಿ ಒಂದು ಕಾರ್ಯಾಚರಣೆ ಕೈಗೊಂಡ್ವಿ. ತಹಸೀಲ್ದಾರ್ ಅವರು ನಮಗೆ ಮಾಹಿತಿಯನ್ನು ನೀಡಿದ್ರು. ಅದರಂತೆ ನಾವು ಇಲ್ಲಿ ಕಾರ್ಯಾಚರಣೆ ಕೈಗೊಂಡು ನಾವು ಬೋಟನ್ನು ಹಾಕಿ ಎಲ್ಲ ಕಡೆ ಸರ್ಚ್ ಮಾಡಿದ್ದೀವಿ. ಬಟ್ ಅವರು ಇಲ್ಲಿವರೆಗೂ ಅವ್ರ ಬಾಡಿ ಸಿಗ್ಲಿಲ್ಲ. ಬಟ್ ನೀರಿನ ಹರಿವು ಇನ್ನೂ ಜಾಸ್ತಿ ಆಗಿದೆ. ನೋಡೋಣ, ನಾಳೆ ಮಠ ಏನಾದರೂ ಸಿಕ್ತು ಅಂದ್ರೆ ನಾವು ಮತ್ತೆ ಕಾರ್ಯಾಚರಣೆ ಕೈಗೊಂಡು ಮತ್ತೆ ಮಾಹಿತಿ ಇದನ್ನ ಮಾಡ್ತೀವಿ.
ನಮ್ಮ ಹೆಸರು ಸುನೀಲ್ ಸಿದ್ದಪ್ಪ ಅಡೋಳಿ. ನಮ್ಮ ಅಪ್ಪನ ಹೆಸರು ಭೀಮಪ್ಪ ಸಿದ್ದಪ್ಪ ಅಡೋಳಿ. ಅವ್ರು ಮೇವು ತರಕ್ ಹೋಗಿ ಕಾಣೆಯಾಗಿದ್ದಾರೆ.
3 ಗಂಟೆಗೆ ಹೋಗಿದ್ರು ಸರ್ ಅವ್ರ. ಸಾಯಂಕಾಲ 6-7 ಗಂಟೆ ಆದ್ರೂ ರಿಟರ್ನ್ ಬರಲಿಲ್ಲ ಸರ್ ಅವ್ರು. ಬರ್ಲಾಗ ಟೈಮ್ದಾಗ ನಾವು ರಿಟರ್ನ್ ಅಷ್ಟು ಲೇಟ್ ಆದ್ರೂ ವಿನಯ ಯಾಕೆ ಬಂದಿಲ್ಲ ಅಂತೇಳಿ ಈ ಭಾಗ ಬಂದೀವಿ ಸರ್ ನಾವು. ಸೈಕಲ್ ಒಂದಿತ್ತು ಸರ್ ಇಲ್ಲಿ. ಆಮೇಲೆ ಆ ಕಡೆ ಜನಕ್ಕೆಲ್ಲ ಫೋನ್ ಮಾಡಿ ಕೇಳಿದ್ವಿ ಸರ್. ಇಲ್ಲ, ನಾವೆಲ್ಲ ಆಗ ಬಂದಿದ್ದೀವಿ ಅಂತಂದ್ರು ಸರ್. ಆಮೇಲೆ ನೈಟ್ ಆಯ್ತು ಸರ್. ನೈಟ್ ಆದ ಬಳಿಕ ಅಲ್ಲಿ ಮೇವು ನೀರು ತೇಲಿ ಬಂದಿತ್ತು ಸರ್. ಅದು ಮೇವು ತಕೊಂಡಿವಿ ಸರ್, ಎಲ್ಲ ಕುರಿಕಿ ಎಲ್ಲ ಐತೆ ಸರ್. ಆ ಟೈಮ್ದಾಗ ಅವ್ರು ಎಲ್ಲಿ ಸಿಕ್ಕಿಲ್ಲ ಸರ್ ನಮಗಿನ.
ಈಗ ಅವ್ರ ಪತ್ತೆಗೆ ಯಾರ್ಯಾರು ಬಂದಿದ್ದಾರೆ? ನಿಮ್ಮ ಪತ್ತೆ ಕಾರ್ಯಾಚರಣೆ ಯಾರು ಬಂದಿದ್ದಾರೆ?
ಅಗ್ನಿ ಸಿಬ್ಬಂದಿ ಅವ್ರು ಬಂದಾರ ಸರ್, ಪೊಲೀಸರು.
ಕಾರ್ಯಾಚರಣೆ ನಡೆಸ್ಯಾರ?
ಹಾಂ, ಕಾರ್ಯಾಚರಣೆ ನಡೆಸ್ಯಾರ.
ಏನಾರು ಸುಳಿವು ಸಿಕ್ಕತ್ತ, ಏನಾರು ಮಾಹಿತಿ ಕೊಟ್ಟಿದಾರ ಏನು?
ಇನ್ನೂ ಏನು ಕೊಟ್ಟಿಲ್ಲ ಸರ್. ಏನು ಬೆಳಗ್ಗೆಯಿಂದ ಅವರು ಕಾರ್ಯಾಚರಣೆ ನಡೆಸ್ಯಾರ ಸರ್.
ಪ್ರಯತ್ನ ಮಾಡ್ತಾರೆ.
ಹಾಂ, ಪ್ರಯತ್ನ.
ನಿಮ್ಮ.